Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ನೀವು ಈ ಥರ ಕ್ಲಿಪ್ ಅಂತ ಆಪ್ಷನ್ನ ನೋಡಿರ್ಬೋದು ವಿಡಿಯೋ ಕೆಳಗಡೆ. ಸೊ ಈ ಕ್ಲಿಪ್ ಅನ್ನುವಂಥ ಆಪ್ಷನ್ ಯಾಕೆ ಯೂಸ್ ಮಾಡ್ತಾರೆ? ಸೊ ಇವರು ಈ ಕ್ಲಿಪ್ ಅನ್ನುವಂತಹ ಆಪ್ಷನ್ನ ಏನಕ್ಕೆ ಕೊಟ್ಟಿದ್ದಾರೆ? ಸೊ ಸೊ ಈ ಕ್ಲಿಪ್ ಅನ್ನುವಂತಹ ಆಪ್ಷನ್ನಿಂದ ನಿಮ್ಗೆ ಏನೆಲ್ಲ ಯೂಸ್ ಇದೆ ಅನ್ಸಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಕ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ. ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ನಾನು ಇವಾಗ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳೋಣ. ಸೊ ಓಪನ್ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಸೊ ಯಾವುದಾದ್ರೂ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಸಪೋಸ್ ಇಲ್ಲಿ ಎಕ್ಸಾಂಪಲ್ಗೆ ಇಲ್ಲಿ ಕಾಮಿಡಿ ವಿಡಿಯೋ ಇದೆ ಅಲ್ವಾ, ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಈ ಕಾಮಿಡಿ ಶಾರ್ಟ್ ಮೂವಿ ಇದು. ಈ ಕಾಮಿಡಿ ಶಾರ್ಟ್ ಮೂವಿಯಲ್ಲಿ ನಿಮಗೆ ಮಿಡಲಲ್ಲಿ ಯಾವುದಾದ್ರೂ ವಿಡಿಯೋ ಕ್ಲಿಪ್ ಸೀನ್ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಸೊ ಆ ಒಂದು ಸೀನ್ನ ಕಟ್ ಮಾಡಿ ಈ ವಿಡಿಯೋ ಕ್ಲಿಪ್ನ ಕಟ್ ಮಾಡಿಬಿಟ್ಟು ನಾವು ಶೇರ್ ಮಾಡ್ಬೋದು. ಸೊ ಆ ಒಂದು ವಿಡಿಯೋ ಕ್ಲಿಪ್ ಅಷ್ಟೇ ಇಷ್ಟ ಆಗಿದೆ, ಆ ಒಂದು ವಿಡಿಯೋ ಕ್ಲಿಪ್ ಅಷ್ಟೇ ನಾವು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅವಾಗ ಈ ಕ್ಲಿಪ್ ಆಪ್ಷನ್ ಆಪ್ಷನ್ನ ಯೂಸ್ ಮಾಡ್ಬೋದು. ಓಕೆನಾ, ಹೆಂಗಂತ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೀವು ವಿಡಿಯೋ ಓಪನ್ ಮಾಡಿದಾಗ ನೋಡಿ, ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ನೋಡಿ, ಸೈಡ್ಗೆ ಸ್ಕ್ರೋಲ್ ಮಾಡಿದ ಮೇಲೆ ನೋಡಿ ಇಲ್ಲಿ ಶೇರು, ರಿಮಿಕ್ಸ್, thanks, download ಅಂತ ಆದಮೇಲೆ ಇಲ್ಲಿ ಕ್ಲಿಪ್ ಅಂತ ಆಪ್ಷನ್ ಇದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಓಕೆನಾ, ಸೊ ಈ ಕ್ಲಿಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಬಿಟ್ಟು ನೋಡಿ ಇಲ್ಲಿ, ಓಕೆನಾ, ನೋಡಿ ಬ್ಲೂ ಕಲರ್ ತೋರಿಸ್ತಾ ಇದೆ ಅಲ್ವಾ, ಈ ಬಾಕ್ಸ್ನ ನಾವು ಈ ಥರ ಡ್ರ್ಯಾಗ್ ಮಾಡಬೇಕು. ನಮಗೆ ಎಷ್ಟು ಬೇಕು ವಿಡಿಯೋನ ಅಷ್ಟು ಇಲ್ಲಿ ಯಾವ ಪಾರ್ಟ್ ಬೇಕು ಆ ಪಾರ್ಟ್ನ ಇಲ್ಲಿ ನಾವು ನೋಡಿಕೊಂಡು ನಾವು ಡ್ರ್ಯಾಗ್ ಮಾಡಿಕೊಂಡು ನಮ್ಮ ವಿಡಿಯೋ ಕ್ಲಿಪ್ನ ಮಾತ್ರ ನಾವು ಶೇರ್ ಮಾಡ್ಬೋದು. ಓಕೆನಾ, ಸೊ ನೋಡಿ ನಾವು ಇಲ್ಲಿ ನೋಡ್ಕೊಳ್ಬೇಕು ಯಾವ ಒಂದು ಕ್ಲಿಪ್ ನಾವು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ. ನೋಡಿ ಇಲ್ಲಿ ಟೈಮಿಂಗ್ ನೋಡಿಕೊಂಡು ನಾವು ನೋಡಿ, ಸಪೋಸ್ ಎಕ್ಸಾಂಪಲ್ಗೆ ನನಗೆ ಈ ಪಾರ್ಟ್ ಸೊ ಈ ಸೊ ಈ ವಿಡಿಯೋದಲ್ಲಿ ಈ ಒಂದು ಪಾರ್ಟ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳೋಣ. ಸಿ ಫುಲ್ ವಿಡಿಯೋದಲ್ಲಿ ಇದಿಷ್ಟೇ ನಾವು ಶೇರ್ ಮಾಡಬೇಕು. ಸೊ ಇದಿಷ್ಟೇ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಕಾಮಿಡಿ ಜಾಸ್ತಿ ಇದೆ. ಸೊ ಈ ಪಾರ್ಟ್ನ ನಾವು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಾಗ ನೋಡಿ ಇಲ್ಲಿ ಇಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ, ನೀವು ಇಲ್ಲಿ ನೋಡಿಬಿಟ್ಟು ಮೇಲೆ ಲಾಂಗ್ ವಿಡಿಯೋದಲ್ಲಿ ಮೇಲೆ ನೋಡಿ ಈ ಥರ ವಿಡಿಯೋನ ಪ್ಲೇ ಮಾಡಿ ನೀವು ಈ ಥರ ಅಡ್ಜಸ್ಟ್ ಮಾಡ್ತಾ ನೀವು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆನಾ, ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಆ್ಯಡ್ ಟೈಟಲ್ ಅಂತ ಇದೆ ನೋಡಿ. ಓಕೆನಾ, ಸೊ ಈ ಒಂದು ಇಲ್ಲಿ ನೀವು ಟೈಟಲ್ ಕೊಡಬೇಕಾಗತ್ತೆ. ಸಪೋಸ್ ನಾನು ಬೆಸ್ಟ್ ಕಾಮಿಡಿ ವಿಡಿಯೋ ಕ್ಲಿಪ್ ಅಂತ ಕೊಡ್ತೀನಿ ಎಕ್ಸಾಂಪಲ್ಗೆ, ಓಕೆನಾ? ಸೊ ಕೊಟ್ಟಾದಮೇಲೆ ನಮಗೆ ಇಲ್ಲಿ ಶೇರ್ ಕ್ಲಿಪ್ ಅಂತ ಇದೆ ನೋಡಿ, ಓಕೆನಾ? ಇಲ್ಲಿ ಶೇರ್ ಕ್ಲಿಪ್ ಅಂತ ಇದೆ ಅಲ್ವಾ, ಈ ಕ್ಲಿಪ್ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇವಾಗ ಬಂದ್ಬಿಟ್ಟು ಅದು ನೋಡಿ ಇವಾಗ ಕೆಳಗಡೆ ಆಪ್ಷನ್ಸ್ ತೋರಿಸ್ತಾ ಇದೆ ನಮಗೆ. ನಾವು ಬೇಕಿದ್ರೆ ವಾಟ್ಸಪ್ಪಲ್ಲಾದರೂ ಶೇರ್ ಮಾಡ್ಬೋದು, ಟೆಲಿಗ್ರಾಮಲ್ಲಾದರೂ ಶೇರ್ ಮಾಡ್ಬೋದು, ಓಕೆನಾ? ನೋಡಿ ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೊ ಈ ಲಿಂಕ್ನ ಕಾಪಿ ಮಾಡ್ಕೊಳ್ಬೇಕು. ಇಲ್ಲಿ ಕಾಪಿ ಆಪ್ಷನ್ ಇದೆ ಅಲ್ವಾ, ಈ ಲಿಂಕ್ನ ಕಾಪಿ ಮಾಡಿಕೊಂಡು ನಾವು ವಾಟ್ಸಪ್ಪಲ್ಲಿ ಬೇಕಾದರೂ ಶೇರ್ ಮಾಡ್ಕೊಳ್ಬೋದು, ಯಾರಿಗಾದರೂ ಶೇರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇದು ಯಾವಾಗ ಯೂಸ್ ಆಗುತ್ತೆ ಅಂತ ಹೇಳಿದರೆ ಈ ಒಂದು ಕ್ಲಿಪ್ ಆಪ್ಷನ್ ಅನ್ನೋದು, ಸೊ ಸಪೋಸ್ ಸಪೋಸ್ ಎಕ್ಸಾಂಪಲ್ಗೆ ನೀವು ಯಾವುದಾದ್ರೂ ಒಂದು ಎಜುಕೇಷ್ನಲ್ ವೀಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಒಂದು ಯಾವುದಾದ್ರೂ ಇಂಪಾರ್ಟೆಂಟ್ ಟಾಪಿಕ್ ಅಷ್ಟೇ ಬೇಕು ನಿಮಗೆ ಅಂತ ಅಂದ್ಕೊಂಡ್ರೆ, ಸೊ ಆ ಒಂದು ಟಾಪಿಕ್ನಷ್ಟೇ ನೀವು ಈ ಥರ ಸೆಲೆಕ್ಟ್ ಮಾಡಿಬಿಟ್ಟು ಕ್ಲಿಪ್ ಆಪ್ಷನ್ನಿಂದ ಸೆಲೆಕ್ಟ್ ಮಾಡಿಬಿಟ್ಟು ಒಂದು ವಿಡಿಯೋ ಕ್ಲಿಪ್ನ ತೆಲೋ ಈ ಥರ ನೀವು ವಾಟ್ಸಪ್ಪಲ್ಲಾದರೂ ಸೆಂಡ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ಕೊಂಡಿದ್ದೀನಿ. ಸೆಂಡ್ ಮಾಡ್ಕೊಂಡಾಗ ಸೊ ನೋಡಿ ಈ ಒಂದು ಕ್ಲಿಪ್ ಮಾತ್ರ ಶೇರ್ ಆಗುತ್ತೆ, ಓಕೆನಾ? ಸೊ ನೋಡಿ ನಾನಿವಾಗ ಈ ಒಂದು ಫೋರ್ಟಿ ಸಿಕ್ಸ್ ಸೆಕೆಂಡ್ಸ್ ಕ್ಲಿಪ್ ಮಾತ್ರ ನಾನು ಶೇರ್ ಮಾಡಿದ್ನಲ್ವ, ನೋಡಿ ಅದು ಮಾತ್ರ ಇಲ್ಲಿ ಶೇರ್ ಆಗುತ್ತೆ, ಓಕೆನಾ? ಸೊ ಸೊ ನಾವೆಷ್ಟು ಕಳಿಸಿರ್ತೀವಲ್ವ ಆ ಒಂದು ಅಷ್ಟೇ ಕ್ಲಿಪ್ ಮಾತ್ರ ಇಲ್ಲಿ ಶೇರ್ ಆಗುತ್ತೆ, ಓಕೆನಾ? ಇಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕೂಡ ಇರುತ್ತೆ. ನೀವು ಕ್ಲಿಪ್ ಕಳಿಸಿದಾಗ ಅವರು ನೋಡಿ ಇಷ್ಟ ಆದರೆ ಈ ಥರ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬೋದು, ಓಕೆನಾ? ನೆಕ್ಸ್ಟ್ ಈ ಒಂದು ಕ್ಲಿಪ್ ಆಪ್ಷನ್ನ ನಿಮ್ಮ ಚಾನಲ್ಗೆ ಹೇಗೆ ಎನೇಬಲ್ ಮಾಡೋದು ಅಂತ ಹೇಳಿ ಇವಾಗ ಹೇಳ್ಕೊಡ್ತೀನಿ. ಸೊ ಫಸ್ಟ್ ನಾವಿಲ್ಲಿ ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡ್ಕೊಂಡಿದ ತಕ್ಷಣ ಸೊ ಇಲ್ಲಿ ನಿಮ್ಮ ಚಾನಲ್ದು ಲೋಗೋ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಓಪನ್ ಮಾಡ್ಕೊಳ್ಬೇಕು. ಸೊ ಓಪನ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇರ್ಬೋದು, ಓಕೆನಾ? ಈ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಕ್ಲಿಪ್ಸ್ ಅಂತ ಒಂದು ಆಪ್ಷನ್ ಇದೆ, ಓಕೆನಾ? ಅದರ ಪಕ್ಕದಲ್ಲೇ ಆನ್ ಆಫ್ ಬಟನ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಈ ಕ್ಲಿಪ್ ಅನ್ನೋ ಒಂದು ಆಪ್ಷನ್ನ ನೀವು ಸೊ ನೋಡಿ ಈ ಕ್ಲಿಪ್ ಅನ್ನುವಂಥ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡ್ಕೊಳ್ಬೇಕು, ಓಕೆನಾ? ಆನ್ ಮಾಡ್ಕೊಳ್ಬೇಕು. ನೀವು ಇದನ್ನು ಆನ್ ಮಾಡ್ಕೊಂಡಾಗ ಸೊ ಇದನ್ನು ಆನ್ ಮಾಡ್ಕೊಂಡಾಗ ನೀವು ಪರ್ಮಿಷನ್ ಕೊಟ್ಟಂಗೆ, ಓಕೆನಾ? ಸೊ ನಿಮ್ಮ ವಿಡಿಯೋದಲ್ಲಿ ಯಾವುದಾದ್ರೂ ಕ್ಲಿಪ್ಸ್ ಇಷ್ಟ ಆದರೆ ಅವ್ರು ಈ ಥರ ಸೊ ಯಾವುದಾದ್ರೂ ಕ್ಲಿಪ್ಸ್ ಸೊ ಯಾವುದಾದ್ರೂ ವಿಡಿಯೋದಲ್ಲಿ ಕ್ಲಿಪ್ ಮಿಡಲಲ್ಲಿ ಯಾವುದಾದ್ರೂ ವಿಡಿಯೋ ಕ್ಲಿಪ್ ಇಷ್ಟ ಆದರೆ ಆ ಒಂದು ವಿಡಿಯೋ ಕ್ಲಿಪ್ನ ನಿಮ್ಮ ಆಡಿಯನ್ಸ್ ಆ ಒಂದು ವಿಡಿಯೋ ಕ್ಲಿಪ್ನ ಶೇರ್ ಮಾಡ್ಬೋದು, ಓಕೆನಾ? ಇದನ್ನು ಎನೇಬಲ್ ಮಾಡಿದ್ರೆ ಮಾತ್ರ ನಿಮ್ಮ ಆಡಿಯನ್ಸ್ಗೆ ಕ್ಲಿಪ್ ಆಪ್ಷನ್ನ ತೋರಿಸುತ್ತೆ, ಇಲ್ಲಾಂದರೆ ತೋರಿಸೋದಿಲ್ಲ, ಓಕೆನಾ? ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನ ಮಾಡಿ, ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಸೊ ಓಕೆನಾ ಗೈಸ್, ಇವು ಸೊ ಸಿಗ್ತೀನಿ ಗೈಸ್ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ. Thanks for watching.